ಮಾವ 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 ಏನು ಮಾವ ತತ್ತೋ ಮಾವ ತಕೋ ಪುಡಿ ಉಂಡೆಯ. ಏಯ್ ಹೋಗು ತಗೊಂಡು. ಒಳ್ಳೆ ಅಲ್ಲ ಅಲ್ಲ ಆಗ್ತದೆ, ಹೊಡೆದ್ರೆ ಹೆಂಗೆ ಹೊಡಿತೀನಿ ಗೊತ್ತಿಲ್ಲ ಮಕ್ಕ ಕಿತ್ತೋಗಂಗೆ. ಇಲ್ಲಿಗೆ ಬಂದಿದ್ದಿ ಮಾವ? ಯಾಕೆ ಮಾವ ಯಾವಾಗ ನೋಡು ನಂಗೆ ಬೈತೀಯಲ್ಲ ನೀನು, ಹಂಗೆ ಬೈಬೇಡ, ನಂಗೆ ಬೇಜಾರಾಯ್ತದೆ.
ಬೇಜಾರಾದ್ರೆ ಅದಕ್ಕೆ ನಾನೇ ಮಾಡಾನೆ, ಪಕ್ಕಕ್ಕೆ ತೊಗೊಂಡು ಕೊಟ್ಟು ಕಳಿಸ್ಬಿಡ್ತೀನಿ, ಹೋಗ ಆಚೆ.
ಮಾವ ನಿನ್ಗೋಸ್ಕರ ಪ್ರೀತಿಯಿಂದ ಪುರಿ ಉಂಡೆ ತಕ ಬಂದಿನಿ, ದಪ್ಪ ಪುರಿ ಉಂಡೆ ತಕೋ ಮಾವ, ತಕೋ ತಿನ್ನು.
ಹೋಗೋ ನೀನು ಆಚೆ.
ಏನವ ಯಾಕ್ಲಂಗೆ ಕೂಕತ್ತಿದಿ?
ಥೂ, ಹಾಸ್ಟ್ಲಿಂದ ನಿಮ್ಮದೇ ಒಂದು ನಾಲ್ಕು ದಿವಸ ಮನೇಲಿರೋದಂತ ಬಂದರೆ ಒಳ್ಳೆ ಮನೇಲಿ ನೆಮ್ಮದಿ ಕೊಡೋಕಿವಲ್ಲ ನಮಗೆ, ಇವಳನ್ನೇ ಕರ್ಸಿದೀನಿ ನೀನು.
ಅಲ್ಲಕಲ್ಲ ಅವ್ರ ಅಜ್ಜಿ ಮನೆಗೆ ಅವಳು ಬಂದವಳೆ, ಏನು ಹಿಂಗಾಡ್ತಿದಿ ನೀನು? ಅವಳೇನು ಮಾಡಿದ್ಲು? ಯಾಕವ ಪೂಜಾ ಯಾಕೆ? ಅತ್ತೆ ನೋದತ್ತೆ, ನಾನು ಏನು ಮದ್ನ ಕಣತೆ, ಪುರಿ ಉಂಡೆ ತಂದು ಕೊಡೋದ ಅನ್ಬಿಟ್ಟು ಹೋಗಿದ್ ಅಂಗಡಿಗೆ, ಅದಕ್ಕೆ ತಕಬರದ ಅನ್ಕೊಂಡು ಕೊಡೋದ ಅನ್ಕ ಬಂದೆ, ಬೈತದೆ. ಇಸ್ಕಲ್ಲ ಮಗ ಅದಕ್ಕೆ ಅಂಗಡಿಯೇ.
ನೀನು ತಿನ್ನಿಸ್ಕೊಂಡು ನೋಡಮ್ಮ, ನನಗೆ ಇವೆಲ್ಲ ಇಷ್ಟ ಆಯ್ತಿಲ್ಲ ನನಗೆ, ಸುಮ್ಮನೆ ಒಳ್ಳೆ ಟಾರ್ಚರ್ ಕೊಡ್ತಿರಲ್ಲ, ಮನೆಗೆ ಬಂದು ನೆಮ್ಮದಿಯಾಗಿ ಇರ್ಬಿಡ್ದ ನಾನು.
ಅಯ್ಯೋ ಈಗ ಏನು ಟಾರ್ಚರ್ ಆಯ್ತಂತ ಹಿಂಗೆ ಅಡಿ ಮಗ ನೀನು? ಇಸ್ಕೊ ಪುರಿ ಉಂಡೆ, ಅಷ್ಟು ಪ್ರೀತಿನ ತಂದವಳೆ.
ನಂಗೆ ಬೇಡ ನನಗೆ.
ಮಗ ನಾನು ಕೊಡ್ತೀನಿ ಕೊಡ್ಲಾ? ಹ್ಞೂ ಸರಿ ಅತ್ತೆ ಕೊದಿ. ಇಲ್ಲ ತಗೊಂಡು ಪಾಪ ಅಷ್ಟು ಪ್ರೀತಿನ ತಂದ ನೋಡಿ, ಎಷ್ಟು ಅಪ್ಪನ್ ತಂದವಳೆ ಅಂದ್ಬಿಟ್ಟು.
ಏನಾರು ತರಲಿ ಹೋಗು, ನನ್ಗೆ ಅವ್ಳು ಕಂಡ್ರೆ ಇಷ್ಟ ಇಲ್ಲ ನನಗೆ, ಸುಮ್ಮನೆ ತಲೆ ತಿನ್ಬೇಡ. ಥೂ, ಏನಿದು ಟಾರ್ಚರ್ ನಮಗೆ. ಅಮ್ಮ ನಾನು ಹೇಳ್ತೀನಿ ಕೇಳ್ಕೊ, ನನಗಂತೂ ನಮ್ಮ ಅಪ್ಪನ ನನಗೆ ಇಷ್ಟ ಇಲ್ಲ ನನಗೆ. ನೀನು ಹಂಗೂ ನಾನು ಮದುವೆ ಮಾಡಬೇಕು ಅಂದ್ರೆ ನೀನು ಹರಿಸುನ್ ತಂಗಿ ನಿಖಿತನ್ ಮಾಡು, ಅವಳು ಕಂಡ್ರೆ ನಂಗೆ ಇಷ್ಟ.
ಅಪ್ಪ ನಮಸ್ಕಾರ, ದೊಡ್ಡ ನಮಸ್ಕಾರ ಕಣಪ್ಪ. ಅವ್ರ ಅವ್ವ ಎಷ್ಟು ಮಟ್ಟಿಗೆ ನೋಡ್ಕೊತಾವಳೆ, ಮನೆ ಯಾವ ಥರ ಬೆಳಗುದ್ಲು. ಆ ಭಾಗ್ಯಮ್ಮನ ಕೇಳಿ ಕುತ್ಕೊಂಡು ಅವಮ್ಮ ಐದು ಎಕರೆ ಸಂಪಾದನೆ ಮಾಡಿ ಮನೆ ಕಟ್ಟಿ ಎಲ್ಲನೂ ಮಾಡಿದ್ರೆ ನಮ್ಮದು ದೊಡವ ಅವಳಿಗೆ ಇಟ್ಟಿಕ್ತಾನೆ ಈಜ ಕುಣಿಸ್ತಾಳೆ, ತಂಗ್ಲಿ ಇಟ್ಟಿಕ್ಕಳಂತೆ. ಈಗ ನಾನು ಯಾಕೆ ನಾವ್ಯಾಕೆ ನಿಮ್ದಾಗಿದ್ದವು ಅಂತವ. ಯಾವುದೇ ಕಾರಣಕ್ಕೂ ಬೇಡ ಅವಳು ನಮ್ಮ ಮನೆಗೆ. ಅವನು ಅವನಿಗೆ ಎರಡು ಪಾಲು ಜಾಸ್ತಿ ಆಯ್ತಾಳೆ, ದೂರ ಕಾಲದಲ್ಲಿ ತೇಲ್ತಾಳೆ, ಏನು ಬಾಯಿ ತುಂಬ ಮಾತಾಡ್ತಾಳೆ ಅವಳು ಮನೆ ಮಕ್ಳಿಗೆ ಹೋದವ್ರನ್ನ. ನಿಖಿತಾ ಮಕ್ಕನು ಮಾಡ್ಕೊಂಡು ಕೂತ್ಕೊತಾಳೆ. ಬೇಡ ಬೇಡ ಅವಳು ಸವಾಸ ಬೇಡ ನಿನಗೆ. ಮನೆಗೆ ಅವಳನ್ನ ತಂದು ನಮ್ಮ ಅಪ್ಪನ ಮನೆಯವ್ರು ಅನ್ಭವಿಸಿರೋ ಸಾಕು, ಇನ್ನು ನಾನು ಅನ್ಭವಿಸ್ಬೇಕಾ? ಯಾವುದೇ ಕಾರಣಕ್ಕೂ ಇಲ್ಲ ಮಗ. ಮುದ್ಲಕ್ಷ್ಮಿ ಪಾಪ ಒಳ್ಳೆ ಮಗಳು, ಮಗಿನಂತ ಮನಸ್ಸು ಇದು ಅಷ್ಟೇ. ಪೂಜಾನುವೆ ಏನು ಆಯ್ಕಿಲ್ಲ ಆಗು ನೀನು, ನಾನು ಇರಕ್ಕಿಲ್ವಾ? ಸುಮ್ ಕುತ್ಕೊಂಡು ನೀನು ತಲೆಗೆಡ್ಸ್ಕೊಬೇಡ ನೀನು. ನನ್ನ ಒಳ್ಳೇದು ಕೆಟ್ಟದು ನನಗೆ ಗೊತ್ತಿಲ್ಲ ಮಗ. ನಿನ್ಗೆ ಒಳ್ಳೇದು ಮಾಡಬೇಕು ಕೆಟ್ಟದ್ದು ಮಾಡಬೇಕು ಅನ್ನೋದು ನನಗೆ ಗೊತ್ತಿಲ್ವ ಹೇಳು? ಎತ್ತು ತಂದೆ ತಾಯಿ ಗೊತ್ತಿರ್ತಾರೆ ಮಕ್ಕಳು ಯೋಗಕ್ಷೇಮ.
ಹೋಗು ಸುಮ್ಮನೆ, ನಾನು ಈ ಜನ್ಮದಲ್ಲಿ ಮದುವೆ ಆಗದ್ರೆ ಸಿಕ್ಕಲ್ಲ, ಈ ದಡ್ಡಿ ಅಂತ ಕಟ್ಕೊಳಕಿಲ್ಲ ನಾನು. ಓ ನೀನು ಸರಿಯಾಗಿ ಹೇಳ್ತಾ ಇದ್ದೀ, ಜೀವನ ಪರ್ಯಂತ ಅನ್ಬೋಸನ. ಓ ಅದೇ ಹಣೆ ಬರ ನನಗೆ ಇವಳನ್ನ ಕಟ್ಕೊಳಕ್ಕೆ.
ಇಲ್ಲ ಇಲ್ಲ, ಇವಳು ಮಾಡ್ಕೊಬೇಡ, ಅವಳು ಮಾಡ್ಕೊ ಬಾ ರಬಜೆ ಬಾಯ್ ಬಡ್ಕಿಯ. ಅವನಿಗಿಂತ ಏಳು ಪಾಲು ಜಾಸ್ತಿ ಆಯ್ತದ ಅವಳು, ನಮ್ಮ ಮನೆ ಹಾಳು ಮಾಡ್ಕೊಳಕ್ಕಾಗಲ್ಲ. ಆದರೆ ನೀನು ಮುದ್ಲಕ್ಷ್ಮಿ ಮಗಳು ಮದುವೆ ಆಗು, ಆಗ್ನಿಲ್ವಾ ನಿನ್ನ ಮದುವೆನೇ ಆಗೋದು ಬೇಡ. ಹಂಗೆ ಇರ್ತೀನಿ ಅಂದಲ್ವಾ, ಹಂಗೆ ಇದ್ಬಿಡು. ಅವಳನ್ನಂತ ನಾನು ಯಾವುದೇ ಕಾರಣಕ್ಕೂ ಒಪ್ಪಕ್ಕಿಲ್ಲ ನಾನು. ಓಹೋ ಪರವಾಗಿಲ್ಲ, ಅದು ಯಾವಾಗ ನೋಡ್ಕೊಂಡು ಕಣೆ, ಯಾವಾಗ ನೋಡ್ಕೊಂಡು ನಾನು ಅವನು ಅವಳು ನನ್ನ ಸ್ವಂತ ಅಣ್ಣನ ಮಗಳೇ. ಆದ್ರೆ ನನಗೆ ಅದು ಹಿಡಿಯಕ್ಕಿಲ್ಲ, ನನಗೆ ರೂಟ್ ಸರಿಲ್ಲ ಅವು, ಬಾಯಿ ಬಡ್ಕ ರೂಟು ಅವಕ್ಕೆ ಮನ್ಸಲ್ಪ ಮಾನವೀಯತೆ ಅನ್ನೋದೇ ಇಲ್ಲ. ಒಬ್ರು ನೋಡಿದ್ರೆ ನಾವು ಹೊರ್ತ್ಕೋಬೇಕು, ನಾವೇ ಹೋಗಿ ಸಿಕ್ಕಾಕೊಂಡಿಯಾ ಹೇಳು? ಗಾಣಕ್ಕೆ ಯಾವ್ದಾದ್ರು ಮೀನು ಸಿಕ್ಕಾಕೊಂಡು ಒದ್ದಾಡೋದು ನೋಡಿ ನಾವು ಬೇರೆ ಮೀನುಗಳೆಲ್ಲ ಎಚ್ಚರಿಕೆ ತಗೋತವೆ, ಹಂಗೆ ನಾವು ಎಚ್ಚರಿಕೆ ತಗೋಬೇಕು. ಇಲ್ಲಾಂದರೆ ಸಿಕ್ಕಾಕೊಂಡು ಸಾಯ್ಬೇಕಾಯ್ತದೆ ತಿಳ್ಕೊ. ನಿನ್ನ ಎತ್ತಿಗೆ ಬೆಂಕಿ ಕಂದರು ನಿನ್ಗೆ ಒಳ್ಳೇದು ಯಾವುದು ಕೆಟ್ಟದ್ದು ಯಾವುದು ಅಂತ ತೀರ್ಮಾನ ಮಾಡೋರು ನಾವು. ಎಲ್ಲಕ್ಕಿಂತ ಹೆಚ್ಚಾಗಿ ಅಜ್ಜಿ ನಿನ್ನ ಮದುವೆ ಮಾಡ್ಕತೀಯ ಅಂತ ಭಾಳ ಆಸೆಯಿಂದದೆ. ಯಾವುದೇ ಕಾರಣಕ್ಕೂ ನಮ್ಮ ಅತ್ತೆ ನಿರಾಸೆ ಆಗಕ್ಕೆ ನಾನು ಬಿಡಕ್ಕಿಲ್ಲ ನಾನು. ನೀನು ಏನೇ ಹೇಳು, ನಾನು ಮದುವೆ ಮಾಡೋದೇ ಅಲ್ಲಿಗೆ ನಿನ್ನ ಇಲ್ವಾ, ನಿನ್ನ ಮದುವೆನೇ ಆಗೋದು ಬೇಕಾಗಿಲ್ಲ.
ಅಲ್ಲಕ್ಕ ನಮಗೆ ಏನಮ್ಮಾಗಿದ್ದದು ನಿನಗೆ?
ಅಯ್ ಸರಿ ಬಿಡು, ನೀನು ಒಳ್ಳೆ ಚೆನ್ನಾಗಿ ಮಾಡ್ತೀಯ ಕಣಮ್ಮ. ಈ ದಡ್ಡಿ ಕಟ್ಕೊಂಡು ಅನ್ಬೋಸು ಅಂತವ. ನೀನು ಸರಿ ಬಿಡು ತೂ.
ನೋಡ್ಲ, ನಮಗೆ ಒಳ್ಳೇದ್ಯಾವುದು ಕೆಟ್ಟದ್ಯಾವುದು, ಏನು ಸರಿ ಏನು ತಪ್ಪು ಅನ್ನೋದು ನಮ್ಗೆ ಗೊತ್ತು. ನೀನು ಬಾಯಿ ಮುಚ್ಕೊಂಡು ಇರೋದು ಕಲಿ, ಜಾಸ್ತಿ ತಲೆ ತಿನ್ಬೇಡ. ತಿನ್ನು ಈಗ ಪುರಿ ಉಂಡೆ.
ಅಮ್ಮ.
ಮುಚ್ಕೊಂಡು ತಿನ್ನೀಗ.
ಈ ಅಮ್ಮನಿಗೆ ಹೇಳಕ್ಕಾಗಿಲ್ಲ ಕಣಪ್ಪ.
ಹ್ಞೂ, ಹೆಂಗಿದ್ದಿ ಬಗ್ಯಾಕ? ಯಾಕೆ ಹಿಂಗೆ ಸೊರ್ಗು ಹೋಗಿದ್ದೀಯೇ? ಅಯ್ಯೋ, ನೆಮ್ಮದಿನೇ ಕಾಂದವ್ ಜನ್ಮ ಇನ್ನು ಹೆಂಗಿದದವ, ಹಿಂಗೆ ಹೆಂಗಿದದು. ಮನ್ಸನ್ಗೆ ನೆಮ್ಮದಿ ಭಾಳ ಮುಖ್ಯ. ಮನ್ಸನ್ಗೆ ನೆಮ್ಮದಿನೇ ಇಲ್ಲ ಅಂದಮೇಲೆ ಏನು ಮಾಡೋಕ್ಕಾಯ್ಕಿಲ್ಲ ಕನಕ, ಏನು ಮಾಡೋಕ್ಕಾಯ್ಕಿಲ್ಲ. ಯಾಕೆ ಈಗಲೂ ಹಂಗೆ ಹೇಳಲ್ಲ? ಈಗಲೂ ಹಂಗೆ, ನನ್ನ ಗಳಿಗೂ ಹಂಗೆ ಯಾಕನವ. ಈಗ ಕಲ್ತಿರೋದು ಬಿಟ್ಟರಕ್ಕ ಹೇಳ್ತೀಯಲ್ಲ ನೀನು, ದುರ್ಬುದ್ಧಿಯ ಕಲ್ತಿರೋದು ಬಿಡಕ್ಕಿಲ್ಲ. ಎಷ್ಟೋ ವರ್ಷ ನನ್ನ ಮಗಿಲ್ವಲ್ಲ ನನ್ನ ಮಗಿಲ್ವಲ್ಲ ನನ್ನ ಮಗ ಬರ್ನಿವಲ್ಲ ಅನ್ಕೊಂಡು ಉಂದನೆ ತಿಂದನೆ ಇಟ್ಟು ಬಟ್ಟೆ ಕಟ್ಟಿ ಐದು ಎಕರೆ, ಮೊದಲು ಎಂಟು ಎಕರೆ ಇದ್ದವ್ರ ಜೊತೆ ಮೂರು ಎಕರೆ ತೆಗ್ದೆ, ಮನೆ ಕಟ್ತೆ, ಎಲ್ಲನೂ ಮಾಡಿದೆ, ಎಲ್ಲನೂ ಮಾಡ್ಕೊ ಹೋಯ್ತಾಳಲ್ಲ. ಇನ್ನೇನಾದ್ರು ವಯಸ್ಸಾಯ್ತು ಅಂದ್ಕೊಂಡು ಇರೋ ಯಾವಾರೆಲ್ಲನೂ ಸಸ್ಕು ಒಪ್ಪಿಸ್ದೆ. ಆಗ ಬತ್ತು ನೋಡೋಳು ಕೊಂಬು ನನ್ನೇ ಮೂಲು ತಳ್ಳಿ ಈಗ ತಂಗ್ಲಿಟ್ಟು ಅದು ಇದು ಬೇಕಾಬಿಟ್ಟಿಯಾಗಿ ಇಕ್ಕದು. ಅವರು ಬಿಸಿ ಬಿಸಿಯಾಗಿ ಮಾಡ್ಕೊ ಉಣ್ಣೋದು. ಏನು ಮಾಡಿಯೇ ಅವು ಮಕ್ಳಂಗೆ? ನಿನ್ನ ಮಗ ಏನು ಕೇಳಕ್ಕಿಲ್ವಾ? ಅಯ್ಯೋ ಏನು ಕೇಳಾನು, ಉಣ್ಣವ ಉಣ್ಣವ ಅಂತಾನೆ ಉಣ್ತಿರ್ಬೇಕಾರ ಅವನು. ಗಂಡಸು ಕಾಯ್ಕೊಂಡು ಕುತ್ಕೊಂಡನ, ಇವಳು ಒತ್ಲಂತ ಇಕ್ಬಿಡ್ತಾಳೆ ಎಂಟು ಗಂಟೆಗೆ. ಇಕ್ಕಿ ಮುಡುಗ್ಬಿಡೋದೆ ಚಂಬಲ್ಲಿ ನೀರ್ನುವೆ ಇಟ್ನು ಇಕ್ಕ ಬಂದು ಜಗಲಿ ಮೇಲೆ ಮುಡುಗ್ಬಿಡೋದೆ. ನನ್ನ ಮಕ್ಕ ತೊಳ್ದಿದ್ಯಾ ಇಲ್ವಾ ಏನು ಕೇಳಕ್ಕಿಲ್ಲ. ಅದ್ ಕಂಡು ಏನು ಮಾಡ್ಬಿಡ್ತೀನಿ, ಇನ್ನು ಆಗ್ಲಲ್ಲಿ ಇಟ್ಟಂದು ಮುಡುಗ್ಬಿಟ್ಟು ಚೆನ್ನಾಗದ ನೊಣ ಪಣ ಮುತ್ತವೆ ಅಂದ್ಬಿಟ್ಟು ಎದ್ದೆಷ್ಟು ಹೊತ್ತಿಗೆ ಮಕ ತೊಳ್ಕೊಬಿಡ್ತೀನಲ್ಲ, ತಂದ ತಕ್ಷಣ ಉಣ್ಕತೀನಿ, ಏನಾರು ಕೊಡಲಿ. ನಾನು ಉಣ್ಣೋದು ಒಂಬತ್ತು ಗಂಟೆ ಹತ್ತು ಗಂಟೆ ಆಗ ಉಣ್ಬವ ಉಣ್ಬವ ಅದಕ್ಕೂ ಆಗಿರ್ತಾನೆ ಪಾಪ ನನ್ನ ಮಗ. ಏನು ಅಷ್ಟೊತ್ತಿನಲ್ಲಿ ಏನು ಉಣ್ಣೋದು ಬೇಡ ಕಣಪ್ಪ, ಊಟ ಮಾಡಿದೆ ಅನ್ನೋದು ಹೇಳ್ಬೇಡ್ದು ಅವ್ರಿಗೆ. ಮನೇಲಿ ಗಂಡಸುಗಳು ಅಯ್ಯೋ ಏನೇನೋ ತಲೆನೋವು ಅವ್ರಿಗೂ ವ್ಯವಹಾರ ಅದು ಇದು ಅಂದ್ಕೊಂಡಿರ್ತವೆ ಅಲ್ವಾ. ಆಕ ಆಚೆಗೆ ಪಾಚೆಗೆ ಕೆಲ್ಸಕ್ಕೆ ಪಲ್ಸಕ್ಕೆ ಆಳು ಕಾಳು ಅದು ಇದು ಅಂದ್ಕೊಂಡು ಅವನು ಹೊಡೆದಾಟ ಅವನಿಗೆ. ಹೊಲ್ತ ವ್ಯವಸಾಯ ಗಿವಸಾಯ ಮಾಡಿಸ್ತಾನೆ, ಅದು ತರಬೇಕು ಗೊಬ್ಬರ ಗೋಡು ಅದು ಇದು ಅಂತ ಇರ್ತದಲ್ಲ ಗಂಡಸ್ರಿಗೆ, ಅವ್ರಿಗೆ ಯಾಕೆ ತಲೆ ತಿನ್ಸೋದು? ನಾವು ಏನೋ ಮಾಡ್ಕೊಂಡು ಬದುಕಲಿ ಚೆನ್ನಾಗಿರಲಿ ಅಂದ್ಬಿಟ್ಟು ನಾನು ಯಾವುದೂ ಇಲ್ಲ ಅಚ್ಚುಕಟ್ಟಾಗಿ ಇಕ್ಕಿದ್ದು ಉಣ್ಕತೀನಿ. ಆಮೇಲೆ ಒಯ್ಯಿನ್ಗೆ ಒಂದೊಂದಿಷ್ಟು ಇಷ್ಟು ಇಕ್ತಾಳೆ. ಮಗ ಅಪ್ಪ ಮಾತ್ರ ಜೊತೆಲೆ ಕುತ್ಕೊಂಡು ಉಣ್ತಾರೆ, ಅವನೇನೋ ಬಿಸಿದು ಉಣ್ಕತಾನೆ ನನ್ನ ಗಂಡ. ನನಗೆ ತಂಗ್ಳಿಟ್ಟು ತಂಗ್ಳನ್ನ ನಾನು ಏನು ಸಂಪಾದನೆ ಮಾಡಿಲ್ವಲ್ಲ, ಏನು ಮಾಡಿಲ್ವಲ್ಲವ, ಅದಕ್ಕೆ ನನಗೆ ತಂಗ್ಳಿಟ್ಟು ತಂಗ್ಳನ್ನ ಹೆಚ್ಚಾಗಿ ಬೇಯಿಸ್ಬಿಡೋದು ಸುರಿಯೋದು ನನಗೆ. ಬಾನಿ ಹಂಗೆ ನಾಯಿ ನಾಯಿ ಅಲ್ವ ನಾನು, ಏನು ಮಾಡಿ ಸುಮ್ಮನಿರು, ಮಾತಾಡಂಗಿಲ್ಲ ಬಿಡಂಗಿಲ್ಲ, ಜನಗಳು ಆಡ್ಕತ್ತಾರೆ. ಈ ಐಸ್ಪೀರಿಗೆ ಮಕ್ಕಳು ಬೇಕಾ ಅನ್ನಂಗೆ ಆಗೋಗದೆ ನನಗಂತುವೆ. ಈಗ ಜನಗಳು ಕೊಟ್ಟು ಹೇಳಿದ್ರೆ ಅಯ್ಯೋ ನನ್ನ ಮಗ ಬರ್ತಾನೆ ನನ್ನ ಮಗ ಬರ್ತಾನೆ ಅನ್ಕೊಂಡು ಕೂತ್ಕೊಂಡು ಎಲ್ಲ ಸಂಪಾದನೆ ಮಾಡ್ಕೊಂಡು ಮಡಿಕೊಂಡು ಈಗ ಏನೋ ಉಣಿಸ್ತಾ ಇದಾರು ಅಂತ ಮಕ್ಕಳು ನನ್ನ ಮಗನಿಗೊಂದು ಮಾತಂತಾರೆ ಅಂದ್ಬಿಟ್ಟು ನಾನು ಎಲ್ಲೂ ಬಾಯ್ ಬಿಟ್ಟಿಲ್ಲ ಬಾಯ್ ಬಿಟ್ಟಿಲ್ಲ ಕಣವ. ಏನು ಬಂದರೂ ಏನು ಮನ್ಸಲ್ಲಿ ಮಡಿಕೊಂಡು ಕಾಲ ಕಳಿತೀನಿ. ಅವು ಮಕ್ಕಳು ಮಾತ್ರವ ಅವನು ಹರೀಸ ಸುಮ್ಮನೆ ಹೇಳೋದಲ್ಲ, ಏನಾರು ತಂದು ಕೊಡ್ತಾನೆ. ಹೋಟ್ಲು ಪಾಟ್ತಲ್ಲಿ ಹೋಟ್ಲಲ್ಲಿ ನಾನು ಊಟ ಗೀಟ ಉಣ್ಣಕ್ಕಿಲ್ಲ. ಬೋಂಡ ಗಿಂಡವೋ ಇದು ವಡೆಯೋ ಏನಾರು ತಂದು ಮೆತ್ತಗೆ ಸರ್ಗೆ ಸರ್ಗೆ ಮನೇಲಿ ಕೊಟ್ಬಿಡ್ತದೆ ನನ್ನ ಮಗ. ಆಗ ನಾನು ಅತ್ತಾಗೆ ತಗಿ ಓಡಾಡ್ಕೊಂಡು ಬಾಯಿ ಆಡ್ಕೊಳ್ಳೋದು. ಅಯ್ಯೋ ಏನು ಮಾಡೋ ಬಾಯಿ ಕೆಟ್ಟೋದಂಗೆ ಆಯ್ತದೆ ಕನಕ, ನಮ್ಮ ಕೈ ನಮ್ಮ ಬಾಯಿ ಇದ್ದಾಗ ನಾವು ಉಣ್ಕೊಂಡು ತಿನ್ಕೊಂಡು ಅಷ್ಟು ಚೆನ್ನಾಗಿದ್ದವ್ರನ್ನ ಇವತ್ತು ಈ ಥರ ಮಾಡ್ಬಿಟ್ರಲ್ಲ ಅಂತಲೇ ಅನ್ಸ್ಕೊಂಡ್ರೆ ಭಾಳ ಬೇಜಾರಾಯ್ತದೆ. ನಂದೇ ತಪ್ಪಿರೋದು ಒಟ್ಟಿಗೆ, ಅವಳು ಕೊಡ್ಬೇಡ್ದಾಯ್ತು ಯಾವಾರ್ವ ಸಹಾಯ ಗಂಟ ನಾನು ಮಾಡ್ತೀನಿ ಅನ್ಕೊಂಡು ನಾನು ಇದ್ಬಿಟ್ಟಿದ್ರೆ ಸರಿಯಾಗಿರೋದು. ಬೀಗ ಬೀಗ್ಲ ಸಲ ನೋಡ್ಕೊಂಡು ಕೊಟ್ಟೆ, ಅವಳು ಬಿಗಿಯಾಗಿ ಹಿಡ್ಕೊಂಡ್ಲು ಗುರ್ಸಟ್ಟಿ. ಏನವ ಮಾಡೋದು, ಏನೋ ಬಿಡು, ನಾನು ಬೇರೆ ಮಾಡಿ ಏನು ಎರಡಾಯ್ತಿತ್ತ, ಏನಾರು ಮಾಡ್ಕೊಳ್ಳಿ ತೆಗೆ ಅನ್ಕೊಂಡು ನಾನು ಸುಮ್ಮನೆ ಇವನಿ ಕನಕ. ಅವು ಎಣ್ಣೆಂಗೆ ಹರಿಸುನ್ ತಂಗಿ ನಿನ್ನ ಮೊಮ್ಮಗಳು. ಅಯ್ಯೋ ಅದು ಮಲಗ್ರು ಬಂದು ಹೋಗ ಈಚೆಗೆ ಕಡೆಕಿಲ್ಲ. ಎಷ್ಟೊತ್ತಿನಲ್ವೇ ರೂಮ್ ಒಳಗೆ ಫೋನ್ ಇಟ್ಕೊಬಿಟ್ಟು ಅದೇನು ಮಾಡೋದು, ಫೋನು ಫೋನು ಫೋನು, ಓದ್ತೀನಿ ಓದ್ತೀನಿ ಅನ್ಕೊಳ್ಳೋದು, ಫೋನಲ್ಲಿ ಅದು ಯಾರು ಕೊಟ್ಟು ಮಾತಾಡೋದು, ಅದೇನು ಫೋನ್ ಅಮ್ಮಿಕೊಂಡು ಅಮ್ಮಿಕೊಂಡು ಕೂತ್ಕೊಳ್ಳೋದು. ಈ ಕಾಲದವೇನು ಕೇಳೋ ಹೇಳಿದ ಮತ್ತೆ ಫೋನ ಎಳ್ದ ಆಡೋದು ಸುಮ್ಮನೆ ಸಾವಿರದು ಕೂತ್ಕೊಂಡು. ಅಯ್ಯೋ ಏನಾರು ಸಾವಿರ ಕಳ್ಳಿ ನಮಗೆ ಯಾಕೆ, ಅದಕ್ಕೆ ನಾನು ಏನು ತಲಾಕಿಲ್ಲ, ಏನೋ ಇಕ್ಕಲ್ಲ ಒಂಚೂರು ಉಣ್ಕೊಳ್ಳೋದು ಇಲ್ವಾ, ಸುಮ್ಮ ಕಾಲು ನೀಡೋದು. ಅಯ್ಯೋ ನನಗೆ ಮಗ ಬಂದಲ್ಲ ಇವನು ಆಕಾಶ, ಕಣ್ಣೇ ಯಾಕೋ ಮಂಜಾದಂಗೆ ಆಗ್ಬಿಟ್ಟವೆ ಕಣ್ರು, ಯಾಕೆ ಹಿಂಗೆ ಮಂಜಾಗ್ಬಿಟ್ಟಿದಾವ ಅಂದ್ಬಿಟ್ಟು ಹಂಗುವೆ ಅವತ್ತು ಗೌರ್ಮೆಂಟ್ ಹಾಸ್ಪಿಟ್ಲಿಗೆ ಹೋದ್ನ, ಒಂಚೂರು ಕಣ್ಣು ಮೇಲೆ ಒಂಚೂರು ಪೊರೆ ಹಂಗೆ ಕಾಣ್ತದೆ ಅಮ್ಮ, ಅದಕ್ಕೆ ಹಂಗೆ ನಿಮಗೆ ಮಂಜಾದಂಗೆ ಆಯ್ತದೆ, ಆಪ್ರೇಷನ್ ಮಾಡಿಸ್ಕೋಬೇಕು ಅಂತಂದರೆ ಫ್ರೀಯಾಗೆ ಮಾಡ್ತೀವಿ, ಡಾಕ್ಟ್ರು ಬಂದು ಚೆಕಪ್ ಮಾಡಿಬಿಟ್ಟು ಎತ್ಕೊಂಡು ಹೋಗ್ತಾರೆ, ಎತ್ಕೊಂಡು ಹೋಗಿ ಅಲ್ಲಿಂದ ಆಪ್ರೇಷನ್ ಮಾಡಿಬಿಟ್ಟು ತಂದು ಬಿಟ್ಟು ಕೊಡ್ತಾರೆ ಅಂದ್ರು ಅಕ್ಕ. ಮಾಡಿಸ್ಕೊಂಡ್ಮೇಲೂ ಹೊಸಿ ಬಾ ಅಂತ ಅಂದಂಗೆ ಹಸ್ನೀರು ಬಿಸಿನೀರು ಮಾಡ್ಬೇಕಲ್ವ, ತಣ್ಣೀರು ಪನ್ನೀರು ಕುಡಿಬೇಡ್ದು, ಬಿಸಿ ಊಟ ಉಣ್ಬೇಕು, ಇಲ್ಲಾಂದ್ರೆ ಏನಾರು ಹೆಚ್ಚು ಕಮ್ಮಿ ಆಗ್ಬಿಟ್ಟದು ಅಂದ್ಬಿಟ್ಟು ಸುಮ್ಮನೆ ಅದೇ ತಗ ಮಾಡಿಸ್ಕೊಳ್ಳೋದೇ ಬೇಡ ಅಂತ. ಅದಕ್ಕೆ ನಾವಿಲ್ವಾ ಮಾಡಿಸ್ಕೊಳ್ಳಿಲ್ಲೇ, ಯಾಕೆ ಗೌರ್ಮೆಂಟ್ ಹಾಸ್ಪಿಟ್ಲ್ ಬೇಡ ಪ್ರೈವೇಟ್ಗೆ ಸೇರಿಸ್ಕೊಟ್ಟನು, ಮಾಡಿಸ್ಕೊಳ್ಳಿ ಮಾಡಿಸ್ಕೊಳ್ಳಿ ಮಾಡಿಸ್ಕೊಳ್ಳಿ, ಅಚ್ಚುಕಟ್ಟಾಗಿ ಕಣ್ಣು ಚೆನ್ನಾಗಿ ಕಾಣಬೇಕು, ಈಗಲೇ ಮಾಡಕ್ಕಿಲ್ಲ ಅಂತಾರೆ, ಆಮೇಲೆ ಕಣ್ಣು ಕಾಣ್ದಾನೆ ಮೂಲೆ ಕೂತ್ಕೊಂಡಾಗ ಮಾಡ್ಯಾರ ಅವರು, ನಿಮ್ಮ ತಿಕ್ಕ ಮಕ್ಕ ತೊಳ್ಕೊಳಕಾರು ನಿಮ್ಗೆ ಕಾಣ್ಬೇಡ್ದ್ರು, ಹಾಂ ಮಾಡಿಸ್ಕೊಳ್ಳಿ, ನೀವು ಬೇಜಾರು ಮಾಡ್ಕೋಬೇಡಿ, ಇಲ್ಲೇ ನಾನು ತೋರಿಸ್ಕೊಟ್ಟನು ಮಾಡಿಸ್ಕೊಳ್ಳಿ. ಅಯ್ಯೋ ನಿಮ್ಗೆ ಯಾಕೆ ತೊಂದರೆ ಸುಮ್ಕಿರಿ ಅಂತ ತೊಂದ್ರೆನೂ ಇಲ್ಲ ಏನೂ ಇಲ್ಲ, ಸುಮ್ಮನಿರವ ಅದ್ಯಾಕಂಗಂದಿ ಮಾಡಿಸ್ಕೊಟ್ಟನು, ಇಲ್ಲೇ ಒಂದು ಇರು ಒಂದು ಮೂರು ತಿಂಗಳು ಆರೈಕೆ ಮಾಡಿಸ್ಕೊಂಡು ತಳಾರ್ಕ ಹೋಗುವಂತೆ. ಅಯ್ಯೋ ಅದಕ್ಕೆ ಯಾವ ಬಂದಲ್ಲ, ಅಯ್ಯೋ ಬುರ ಕೇಳ್ತು ಬುಂಡವನುವೆ ಅಮ್ಮನುವೆ ಸೋಬಾಗೆ ಅಮ್ಮನು ಬುರ ಕೇಳಿದ್ರು ಕನಜ್ಜಿ ಬಾಜಿ ಅನ್ಕೊಂಡು ಬಿಡೋಲ್ಲ. ನಾನು ಹಂಗೂ ಹೋಗಪ್ಪ ಬರ್ತೀನಿ ನನ್ನ ಸತಿ ಅನ್ನ ಬುಡ್ನೇ ಇಲ್ಲ. ಹೇಳ್ತಾಳೆ ಕೂಟ್ರತ್ತದ್ನ ಕೂಟ್ರತ್ಬಿಟ್ಟು ನನ್ನ ಮಗ ಕಳ್ಸಕ್ಕೆ ಬತ್ತೋ ದಿವಸ ಈಚೆಗೆ. ಈಚೆ ಬಂದ ಬಂದ ತಕ್ಷಣ ಅತ್ತೆ ಅವನಂದ ಮಗ ದಿವಸ ಇರಕ್ಕಿಲ್ಲ ಬಿಟ್ಬಿಟ್ಟು ನನ್ನ ಆಸೆ ಜಾಸ್ತಿ ಆಸೆ ಮಾಡ್ತಾನೆ, ಅಜ್ಜಿ ಇರಬೇಡ ನೀನು ಬಂದ್ಬಿಡು ಅನ್ನ. ಇವಳಂತಾಳೆ ಏ ಮತ್ತೆ ಈ ದುಡ್ಡು ಬರೋಗಿ ತಳಾರ್ಕೆ ಇಲ್ಲೇನು ಕೆಲಸ ಅಂತಾಳಲ್ಲ, ಕೆಲ್ಸ ಇದ್ದಾಗ ಕೆಲ್ಸ ಇದ್ದಾಗ ಮಾತ್ರ ಅತ್ತೆ ಬೇಕು, ಶಕ್ತಿಯಾಗಿದ್ದಾಗ ಮಾತ್ರ ಅತ್ತೆ ಬೇಕು, ಈಗ ಬೇಡ ಅಲ್ವಾ ಎಲ್ಲಾರೇ ಸಾಯ್ಲಿ. ಅದು ಹೆಂಗೆ ಬತ್ತೋಳು ಜನ್ಮ ಹಂಗನ್ನಕ್ಕೆ ಹೆಂಗೆ ಬತ್ತು ಹೇಳಿ ಮತ್ತೆ. ಅಯ್ಯೋ ಬಾಯಲ್ಲಿ ಮುನ್ನಾಕ ಅವರು ಎತ್ತವ್ರೆ ಸುಮ್ಮನಿರಿ, ಇನ್ನೇನು ಮದುವೆಗಿದ್ವೆ. ಅಯ್ಯೋ ನಮ್ಗೆ ಹೇಳಾರವ ನಮ್ಗೆ ಹೇಳಾರ ಸುನೀತನೇ ಎಣ್ಣೆ ಮಾಡ್ಕೊತೀವಿ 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 ಅನ್ಕೊಂಡು ಆಗ್ಲಿಂದ ಹೇಳ್ಕೊ ಬಂದರು. ಏನು ಯಾರು ಹೇಳ್ಕೊ ಆಗೆಲ್ಲ ಹೇಳ್ಕೊ ಬಂದು ಮಧ್ಯದಲ್ಲಿ ಮಾತು ಬಿಟ್ಬಿಟ್ರಲ್ಲ, ಆ ತವಿಂದ ಇವಳು ಮದುವೆ ಮಾಡ್ಕೊಳ್ಳೋದೇ ಬೇಡ ಅನ್ಕೊಂಡು ತೀರ್ಮಾನ ಮಾಡವಳೆ. ಇನ್ನು ಎಣ್ಣೆ ಥರ ಅವರೇ ಕೇಳಕ್ಕೆ ಬಂದಾರ ಮಾಡ್ಕೊಳ್ಳಿ ನಮ್ಮ ಮಗಳ ಅಂದ್ಬಿಟ್ಟು ಅವರು ಬಿಗಿಯಾಗ ಅವರೇ ಕಣವ. ಈ ತೊಡಗಲಿತ್ತವ ಯಾರು ಒಂದಕ್ಕಾಕಿಲ್ಲ ಕಣವ, ಯಾರು ಒಂದಕ್ಕಾಕಿಲ್ಲ, ಭಾಳ ಕಷ್ಟ ಅದೇ. ಅವ್ವ ಬಾ ಊಟ ಮಾಡು ಅತ್ತೆ ಬನ್ನಿ. ನಡಿಯವ ಬರ್ತೀವಿ, ಬತ್ತಿ ನಡಿ ಮಗ. ಮತ್ತೆ ಅವ್ನು ಬತ್ತ ನಿನ್ ಗಂಡ ಕೋಳಿ ಕುಯ್ಕೊಳಕ್ಕೆ ಕೇಳಿ ಎರಡ ನಾಟಿ ಕೋಳಿ ದಪ್ಪಕವಲ್ಲ ಹುಂಜಗಳು ಕುಯ್ ಪಾಪ ಅಚ್ಚುಕಟ್ಟಾಗಿ ಇಕ್ಕು ಎಂಡತ್ ಮಡಗಿ. ಹ್ಞೂ ಸರಿ ಕಣತೆ ಆಯಿತು. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.